ಹಾ ಸರಿ ಆಯ್ತು.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಚಿತ್ರದುರ್ಗ ಮೂಲದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಪ್ರಮುಖ ದಿನ. ಕೋರ್ಟ್ನಲ್ಲಿ ಒಂದಷ್ಟು ಬೆಳವಣಿಗೆ ಆಯಿತು. ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಅರ್ಥ ಆಗಿರುತ್ತೆ, ಇನ್ನೊಂದಷ್ಟು ಮಂದಿ ಗೊಂದಲದಲ್ಲಿ ಇರ್ತೀರಿ. ಹಾಗಾದ್ರೆ ಇವತ್ತು ಕೋರ್ಟ್ನಲ್ಲಿ ಆಗಿದ್ದೇನು, ಆ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ಬರೋಬ್ಬರಿ 81 ದಿನಗಳ ಬಳಿಕ ನಟ ದರ್ಶನ್ಗೆ ಸೂರ್ಯನ ದರ್ಶನ ಆಗಿದೆ. ಕತ್ತಲ ಕೋಣೆಯಿಂದ ಹೊರಗಡೆ ಬಂದು ಇವತ್ತು ಸಾರ್ವಜನಿಕವಾಗಿ ನಟ Darshan ಕಾಣಿಸ್ಕೊಂಡ್ರು. ಒಮ್ಮೊಮ್ಮೆ ಮನುಷ್ಯನ ಪರಿಸ್ಥಿತಿ ಹೇಗಾಗಬಿಡುತ್ತೆ ಅನ್ನೋದಕ್ಕೆ ನಟ Darshan ಬೆಸ್ಟ್ ಎಕ್ಸಾಂಪಲ್. ಯಾಕಂದ್ರೆ ಸ್ಟಾರ್ಡಮ್ ಇತ್ತು, ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿದ್ದಂತಹ ನಟ, ಐಷಾರಾಮಿ ಜೀವನ ನಡೆಸ್ತಾ ಇದ್ರು, ಚಿಟಿಕೆ ಹೊಡೆದ್ರೆ ಏನ್ ಬೇಕು ಅದೆಲ್ಲವೂ ಕೂಡ ಸಿಗ್ತಾ ಇತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಂದು ಚಿಕ್ಕ ಬ್ಯಾರಕ್ನ ಒಳಗಡೆ ವಾಸ ಮಾಡುವಂತಹ ಸ್ಥಿತಿ, ಅಂದ್ರೆ ಕತ್ತಲ ಕೋಣೆ. 6 ಜನರ ಜೊತೆಗೆ ನಟ Darshan ಅಂದ್ರೆ ಸಹ ಕೈದಿಗಳ ಜೊತೆಗೆ ವಾಸ ಮಾಡುವಂತಹ ಸ್ಥಿತಿ. ಬೆಳಿಗ್ಗೆ 1 ಗಂಟೆ ಹೊರಗಡೆ ಹೋಗೋದಿಕ್ಕೆ ಅವಕಾಶ ಸಿಗುತ್ತೆ, ಅಂದ್ರೆ ಜೈಲಿನಿಂದ ಹೊರಗಡೆ ಅಲ್ಲ, ಬ್ಯಾರಕ್ನಿಂದ ಹೊರಗಡೆ. ಅದಾದ ಬಳಿಕ ಮತ್ತೆ ಆ ಕತ್ತಲ ಕೋಣೆಯ ಒಳಗಡೆ ಸೇರ್ಕೊಳ್ಬೇಕು. ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಮಾತ್ರ ಬ್ಯಾರಕ್ನಿಂದ ಹೊರಗಡೆ, ಅದರ ಆಚೆಗೆ ಆ ಕತ್ತಲ ಕೋಣೆಯ ಒಳಗಡೆ ಆ 6 ಜನ ಸಹ ಕೈದಿಗಳ ಜೊತೆಗೆ ವಾಸ ಮಾಡುವಂತಹ ಸ್ಥಿತಿ. ಇತರೆ ಕೈದಿಗಳು, ಪೊಲೀಸ್ ಸಿಬ್ಬಂದಿ ಜೊತೆಗೂ ಕೂಡ ನಟ Darshan ಮಾತನಾಡುವ ಹಾಗಿಲ್ಲ. ಅದರಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ ಬಳಿಕ ಜೈಲಿನ ಅಧಿಕಾರಿಗಳು Darshan ವಿಚಾರದಲ್ಲಿ ಅತ್ಯಂತ ಕಠಿಣವಾದಂಥ ವರ್ತನೆಯನ್ನು ತೋರ್ತಾ ಇದ್ದಾರೆ. ಒಂದು ಹಾಸಿಗೆ ದಿಂಬಿಗೂ ಕೂಡ ಇದೀಗ ಕೋರ್ಟ್ ಮೊರೆ ಹೋಗುವಂತ ಪರಿಸ್ಥಿತಿ ನಟ ದರ್ಶನ್ಗೆ ಎದುರಾಗಿದೆ. ಒಂದು ಸಂದರ್ಭದಲ್ಲಿ ಅನ್ಸತ್ತೆ ಯಾರಿಗೂ ಇಂತಹ ಪರಿಸ್ಥಿತಿ ಬರಬಾರದು ಅಂತ. ಅಂತಹ ಪರಿಸ್ಥಿತಿಯಲ್ಲಿ ನಟ Darshan ಇದೀಗ ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾರೆ. ಅದನ್ನು ಸ್ವಲ್ಪ ಬದಿಗೊತ್ತಿ ಇವತ್ತಿನ ಪ್ರಕ್ರಿಯೆಗಳ ವಿಚಾರಕ್ಕೆ ಬರೋಣ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ 3ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ನಟ Darshan ಪ್ರಕರಣದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಜೂನ್ 8, 2024 renukaswamy ಕೊಲೆ ಆಗುತ್ತೆ. ಜೂನ್ 12 ನಟ Darshan ಬಂಧನ, ಅದಾದ ಬಳಿಕ ಉಳಿದ ಆರೋಪಿಗಳ ಬಂಧನ, ಒಟ್ಟಾರೆಯಾಗಿ 17 ಆರೋಪಿಗಳನ್ನ ಬಂಧಿಸಲಾಗುತ್ತೆ. ಡಿಸೆಂಬರ್ 13ನೇ ತಾರೀಕಿಗೆ ಹೈಕೋರ್ಟ್ ನಟ Darshan ಸೇರಿದಂತೆ ಆರೋಪಿಗಳಿಗೆ ಬೇಲನ್ನು ಕೊಡುತ್ತೆ. ಆಗಸ್ಟ್ 2025ರಲ್ಲಿ ಸುಪ್ರೀಂ ಕೋರ್ಟ್ ಬೇಲನ್ನ ರಿಜೆಕ್ಟ್ ಮಾಡುತ್ತೆ. ಹೀಗಾಗಿ Darshan ಸೇರಿದಂತೆ ಇತರೆ ಆರೋಪಿಗಳು ಮತ್ತೊಮ್ಮೆ ಪರಪ್ಪನ ಅಗ್ರಹಾರ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಯಿತು. ಹಿಂದಿನ ಜೈಲಿನ ವಾಸಕ್ಕೂ ಈಗಿನ ಜೈಲಿನ ವಾಸಕ್ಕೂ ಬಹಳ ವ್ಯತ್ಯಾಸ ಇದೆ, ನಿಮ್ಮೆಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಇವತ್ತಿನ ಪ್ರಕ್ರಿಯೆ ಏನಪ್ಪಾ ಅಂದ್ರೆ, ನಟ Darshan ಸೇರಿದಂತೆ ಎಲ್ಲಾ 17 ಆರೋಪಿಗಳಿಗೂ ಕೂಡ ಕೋರ್ಟ್ಗೆ ಹಾಜರಾಗುವುದಕ್ಕೆ ಸೂಚನೆಯನ್ನು ಕೊಡಲಾಗಿತ್ತು ಫಿಸಿಕಲಿ. ಅಂದ್ರೆ ಇಲ್ಲಿಯವರೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರೆಲ್ಲರೂ ಕೂಡ ಹಾಜರಾಗ್ತಾ ಇದ್ರು. ಆದ್ರೆ ಇವತ್ತು ಚಾರ್ಜ್ ಫ್ರೇಮ್ ದಿನ ಆದಂತ ಕಾರಣಕ್ಕಾಗಿ ಫಿಸಿಕಲಿ ಹಾಜರಾಗೋದಕ್ಕೆ ಸೂಚನೆಯನ್ನ ಕೊಡಲಾಯಿತು. ಅಲ್ಲೊಂದಷ್ಟು ಗೊಂದಲ ಎಲ್ಲವೂ ಕೂಡ ಆಯ್ತು. ಕೋರ್ಟ್ ಹಾಲ್ ಒಳಗಡೆ ಜನ, ಹೊರಗಡೆ ಜನ, Darshan ನೋಡಬೇಕು, ಸೆಲೆಬ್ರಿಟಿ ಎನ್ನುವಂತ ಕಾರಣಕ್ಕಾಗಿ ಒಂದಷ್ಟು ಹೊತ್ತುಗಳ ಕಾಲ ಜಡ್ಜ್ ಕೂಡ ಬಹಳ ಕಠಿಣವಾಗಿ ಹೇಳ್ತಾರೆ ಹೊರಗಡೆ ಹೋಗಿ ಎನ್ನುವ ರೀತಿಯಲ್ಲಿ. ಆದ್ರೆ ಜನ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಹೀಗಾಗಿ ತುಂಬಿ ತುಳುಕ್ತಾ ಇದ್ದಂಥ ವಕೀಲರು ಜನರ ನಡುವೆ ಇವತ್ತು ಚಾರ್ಜ್ ಫ್ರೇಮ್ ಮಾಡುವಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತು. ಆ ಪ್ರಕ್ರಿಯೆ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಟ Darshan ಸೇರಿದಂತೆ ಇತರ ಆರೋಪಿಗಳ ವಿರುದ್ಧ ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಅವ್ರ ಮೇಲೆ ಸಾಕಷ್ಟು ಆರೋಪವನ್ನು ಹೊರಿಸಿದ್ದಾರೆ. ಜೊತೆಗೆ ಆರೋಪಕ್ಕೆ ಪೂರಕವಾಗಿ ಒಂದಷ್ಟು ಸಾಕ್ಷಿಯನ್ನ ಕೂಡ ಸಂಗ್ರಹಿಸಿ ಕೋರ್ಟ್ ಮುಂದೆ ಚಾರ್ಜ್ ಶೀಟ್ ಅನ್ನ ಇಟ್ಟಿದ್ದಾರೆ. ಆ ಚಾರ್ಜ್ ಶೀಟ್ ನ ನಾನಾಗಲೇ ಹೇಳಿದ ಹಾಗೆ ಸಾಕಷ್ಟು ವಿಚಾರಗಳನ್ನ ಉಲ್ಲೇಖವನ್ನ ಮಾಡಲಾಗಿದೆ. ಹೀಗಾಗಿ ಇವತ್ತು ಕೋರ್ಟ್ನಲ್ಲಿ ಏನ್ ಮಾಡಿದ್ರು ಅಂದ್ರೆ, ಪ್ರತಿ ಆರೋಪಿಗಳಿಗೆ ನಿಮ್ಮ ವಿರುದ್ಧ ಇರುವಂತ ಆರೋಪ ಏನು, ನಿಮ್ಮ ಮೇಲೆ ಯಾವ ದೋಷಾರೋಪಣೆಯನ್ನ ಮಾಡಲಾಗಿದೆ ಅನ್ನೋದನ್ನ ಅವರಿಗೆ ತಿಳಿಸುವಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತು. ಅಂದ್ರೆ ಅದನ್ನ ಚಾರ್ಜ್ ಫ್ರೇಮ್ ಅಥವಾ ದೋಷಾರೋಪವನ್ನ ನಿಗದಿಗೊಳಿಸುವಂತ ಪ್ರಕ್ರಿಯೆ ಅಂತ ಹೇಳಿ ಕರಿತೀವಿ. ನೋಡ್ರಪ್ಪ, ನಿಮ್ಮ ಮೇಲೆ ಇಂತಿಂತ ಆರೋಪಗಳು ಇದ್ದಾವೆ, ನಾವು ಅದನ್ನ ಫ್ರೇಮ್ ಮಾಡ್ತಾ ಇದ್ದೀವಿ, ಮುಂದೆ ನಿಮ್ಮ ವಕೀಲರ ಮೂಲಕ ನೀವು ಅದನ್ನ ಕೌಂಟರ್ ಮಾಡಬಹುದು, ಅಥವಾ ನಾವು ತಪ್ಪು ಮಾಡಿಲ್ಲ ಅಂತ ಹೇಳಿ ನೀವು ಅದನ್ನು ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆಯುತ್ತೆ. ಒಟ್ಟಾರೆಯಾಗಿ ನಿಮ್ಮ ವಿರುದ್ಧ ಇಂಥದೊಂದು ಆರೋಪವನ್ನು ಹೊರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಹೋದ್ರು. ಏನೇನು ಅಂದ್ರೆ, ಉದಾಹರಣೆಗೆ Darshan ವಿಚಾರಕ್ಕೆ ಬರೋದಾದ್ರೆ Darshan ಮೇಲೆ ಅತ್ಯಂತ ಗಂಭೀರವಾದಂಥ ಸೆಕ್ಷನ್ಗಳಿದ್ದಾವೆ. ಉದಾಹರಣೆಗೆ 302 ಮರ್ಡರ್, 359 ಕಿಡ್ನಾಪ್, 355 ಮಾರಣಾಂತಿಕ ಹಲ್ಲೆ, 120B ಒಳಸಂಚು ರೂಪಿಸೋದು, 204 ಸಾಕ್ಷ್ಯ ನಾಶ. ಅಂದ್ರೆ ಕಠಿಣ ಶಿಕ್ಷೆ ಆಗುವಂತಹ ಸೆಕ್ಷನ್ಗಳೇ ನಟ Darshan ವಿರುದ್ಧ ಇದ್ದಾವೆ. ಅದೆಲ್ಲವನ್ನು ಕೂಡ ಇವತ್ತು ಅವರಿಗೆ ತಿಳಿಸುವಂತ ಕೆಲಸವನ್ನ ಮಾಡಲಾಯಿತು. ಅಂದ್ರೆ ಮೊದಲು ನೀವು ಒಳಸಂಚನ್ನ ರೂಪಿಸ್ತೀರಿ, ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಬೇಕು ಅಂತ ಹೇಳಿ, ಅದಾದ ಬಳಿಕ ಕಿಡ್ನಾಪ್ ಮಾಡ್ತೀರಿ, ಶೆಡ್ಗೆ ಕರ್ಕೊಂಡು ಬರ್ತೀರಿ, ಅಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತೀರಿ, ಮರದ ಕೊಂಬೆಗಳಿಂದ ಹೊಡಿತೀರಿ, Pavitra gowda ಚಪ್ಪಲಿಯಲ್ಲಿ ಹೊಡಿತಾರೆ, ಅದಾದ ಬಳಿಕ ಎತ್ತಿ ಕುಕ್ತೀರಿ, ಆತ ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ಆತನನ್ನ ಅತ್ಯಂತ ನಿರ್ದಯವಾಗಿ ಎಲ್ಲರೂ ಸೇರ್ಕೊಂಡು ಕೊಂದು ಹಾಕ್ತೀರಿ. ಇದು ನಿಮ್ಮ ವಿರುದ್ಧ ಇರುವಂತ ಆರೋಪ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. Pavitra gowda ವಿಚಾರದಲ್ಲಿ Darshan Pavitra gowda ನಡುವಿನ ಸಂಬಂಧದಿಂದ ಹಿಡಿದು ಪ್ರತಿಯೊಂದು ವಿಚಾರವೂ ಕೂಡ ಕೋರ್ಟ್ನಲ್ಲಿ ಇವತ್ತು ಪ್ರಸ್ತಾಪ ಆಯಿತು. ಈ ದೋಷಾರೋಪವನ್ನ ಮಾಡಿದಂತಹ ಸಂದರ್ಭದಲ್ಲಿ, ಚಾರ್ಜ್ ಫ್ರೇಮ್ ಮಾಡಿದಂತಹ ಸಂದರ್ಭದಲ್ಲಿ ಆರೋಪಿಗಳೇನಾದ್ರೂ ಅದನ್ನ ಒಪ್ಕೊಂಡ್ರೆ, ಹೌದು ನೀವು ಹೇಳ್ತಿರುವಂತಹ ಆರೋಪಗಳೆಲ್ಲವೂ ಕೂಡ ಸತ್ಯ ಅಂತ ಆದ್ರೆ ಅಂತ ಇವರೇನಾದ್ರೂ ಒಪ್ಕೊಂಡ್ರೆ ಅವ್ರಿಗೆ ಇವತ್ತೇ ಶಿಕ್ಷೆಯನ್ನ ಪ್ರಕಟ ಮಾಡಲಾಗ್ತಾ ಇತ್ತು, ಅಥವಾ ಅದಕ್ಕೊಂದು ದಿನಾಂಕವನ್ನು ನಿಗದಿ ಮಾಡಿ ಶಿಕ್ಷೆಯನ್ನ ಪ್ರಕಟ ಮಾಡಲಾಗ್ತಾ ಇತ್ತು. ಮುಂದಿನ ಪ್ರಕ್ರಿಯೆಗಳು ಯಾವುದು ಕೂಡ ನಡೀತಾ ಇರಲಿಲ್ಲ. ಆದ್ರೆ ಸಾಧಾರಣವಾಗಿ ಏನಾಗುತ್ತೆ, ಚಾರ್ಜ್ ಫ್ರೇಮ್ ಮಾಡಿದಾಗ ಯಾವುದೇ ಆರೋಪಿಗಳು ಕೂಡ ಅದನ್ನ ಒಪ್ಕೊಳ್ಳೋದಿಲ್ಲ, ಅವೆಲ್ಲವೂ ಕೂಡ ಸುಳ್ಳು ಅಂತಲೇ ಹೇಳ್ತಾರೆ. ಇದು ಸಾಮಾನ್ಯವಾದಂತಹ ಪ್ರಕ್ರಿಯೆ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇವತ್ತು ಕೂಡ ಹಾಗೆ ಆಯಿತು. ಎಲ್ಲಾ ಆರೋಪಿಗಳು ಕೂಡ ನಾವಾ ತಪ್ಪನ್ನ ಮಾಡಿಲ್ಲ ಅಂತ ಹೇಳಿದ್ರು. ಆರೋಪಿಗಳು ತಪ್ಪನ್ನ ನಿರಾಕರಿಸಿದ ಬಳಿಕ ಮುಂದಿನ ಪ್ರಕ್ರಿಯೆ ಏನಾಗಬೇಕು ಅಂದ್ರೆ ಟ್ರಯಲ್ ನಡಿಬೇಕಾಗತ್ತೆ ಕೋರ್ಟ್ನಲ್ಲಿ. ಆ ಟ್ರಯಲ್ಗೆ ದಿನಾಂಕ ನಿಗದಿ ಆಗಬೇಕಾಗತ್ತೆ. ಈ ನವೆಂಬರ್ 10ನೇ ತಾರೀಕು ಈಗ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅಂದ್ರೆ ನವೆಂಬರ್ 10ನೇ ತಾರೀಕು ಟ್ರಯಲ್ಗೆ ನಾವು ದಿನಾಂಕವನ್ನ ನಿಗದಿ ಮಾಡ್ತೀವಿ ಅಂತ ಹೇಳಿ ಕೋರ್ಟ್ ಹೇಳ್ತು. ಈಗ ನಿಮ್ಮಲ್ಲಿ ಕಾಡ್ತಿರುವಂತಹ ಪ್ರಶ್ನೆ, ಹಾಗಾದ್ರೆ Darshan ಸೇರಿದಂತೆ ಇತರ ಆರೋಪಿಗಳಿಗೆ ಶಿಕ್ಷೆ ಹಾಗಾದ್ರೆ ಪ್ರಕಟ ಆಗಿಬಿಡುತ್ತಾ? ಶಿಕ್ಷೆ ಪ್ರಕಟ ಆಗುವಂತ ಪ್ರಕ್ರಿಯೆ ಹೇಗಿರುತ್ತೆ, ಏನು ಎತ್ತ ಅಂತ ಹೇಳಿ. ಇಲ್ಲಿಯವರೆಗಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ಸರಾಗವಾಗಿ ಮುಗಿತಾ ಇದೀಗ ಟ್ರಯಲ್ಗೆ ಡೇಟ್ ನಿಗದಿ ಆಗುತ್ತೆ ನವೆಂಬರ್ 10ನೇ ತಾರೀಕು. ಯಾವಾಗ ಬೇಕಾದ್ರೂ ಡೇಟ್ ನಿಗದಿ ಆಗಬಹುದು. ಡೇಟ್ ನಿಗದಿ ಆದ ಬಳಿಕ ಕೋರ್ಟ್ನಲ್ಲಿ ಟ್ರಯಲ್ ಆರಂಭ ಆಗುತ್ತೆ. ಟ್ರಯಲ್ ಅಂದ್ರೆ ವಿಚಾರಣೆ ಆರಂಭ ಆಗುತ್ತೆ. ಯಾವ ರೀತಿಯಾಗಿ? ಈಗಾಗಲೇ ಪೊಲೀಸರು 200ಕ್ಕೂ ಹೆಚ್ಚು ಸಾಕ್ಷಿಯನ್ನ ಕಲೆ ಹಾಕಿದ್ದಾರೆ. Eye witness, technical evidence, scientific evidence, ಹೀಗೆ ಬೇರೆ ಬೇರೆ ಒಂದಷ್ಟು ಸಾಕ್ಷಿಗಳೆಲ್ಲವನ್ನು ಕೂಡ ಕಲೆ ಹಾಕಿದ್ದಾರೆ. ಆರೋಪಗಳಿಗೆ ಪೂರಕವಾಗಿ ಏನೇನು ಬೇಕೋ ಅದೆಲ್ಲವನ್ನು ಕೂಡ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಈ ಟ್ರಯಲ್ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಈ ಎಲ್ಲ ಸಾಕ್ಷಿಗಳಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗುತ್ತೆ. ನೀವು ಇಂತಹ ದಿನ ಇಂಥ ದಿನ ಟ್ರಯಲ್ ಅನ್ನು ನಿಗದಿ ಮಾಡಿದ್ದೇವೆ, ಅಂತಹ ದಿನ ಬರಬೇಕು, ನೀವು ಅದನ್ನ ನೀವು ಕಂಡಿದ್ದೇನು ಕಣ್ಣಾರೆ ಕಂಡಿದ್ರೆ ಅದನ್ನ ಏನು ಅಂತ ಕೋರ್ಟ್ ಮುಂದೆ ಹೇಳಬೇಕು. ಅಥವಾ ಟೆಕ್ನಿಕಲ್ ಎವಿಡೆನ್ಸ್ಗಳಿದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂತ ಹೇಳಿ ಇರುತ್ತೆ ಅಂತ ಇಟ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಬಂದು ಅದಕ್ಕೆ ಸಂಬಂಧಪಟ್ಟ ಸ್ಪಷ್ಟೀಕರಣವನ್ನು ಕೊಡಬೇಕು, ಸಾಕ್ಷಿಯನ್ನು ಹೇಳಬೇಕು. ಈ ರೀತಿಯಾಗಿ ಇರುತ್ತೆ. ಟ್ರಯಲ್ಗೆ ದಿನಾಂಕವನ್ನು ನಿಗದಿ ಮಾಡ್ತಾ ಹೋಗಲಾಗುತ್ತೆ. ಅವತ್ತು ಸಾಕ್ಷಿಗಳು ಬಂದು ಎಲ್ಲವನ್ನು ಕೂಡ ಹೇಳ್ತಾ ಹೋಗಬೇಕಾಗತ್ತೆ, ಅಥವಾ ಸಾಕ್ಷಿಗಳ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಹೋಗಬೇಕಾಗತ್ತೆ. ಆ ಸಂದರ್ಭದಲ್ಲಿ Darshan ಸೇರಿದಂತೆ ಇತರ ಆರೋಪಿಗಳ ಪರ ವಕೀಲರು ಇರ್ತಾರಲ್ಲ, ಡಿಫೆನ್ಸ್ ಲಾಯರ್ ಅಂತ ಏನ್ ಕರಿತೀವಿ, ಅವರ ಪರವಾಗಿರುವಂತ ಲಾಯರ್ ಅವರು ಕೂಡ ಪೊಲೀಸರ ಚಾರ್ಜ್ ಶೀಟ್ ನಲ್ಲಿ ಇರುವಂತ ಒಂದಷ್ಟು ಲೋಪಗಳನ್ನು ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ. ಅಥವಾ ಅದು ಸುಳ್ಳು ಅನ್ನೋದಕ್ಕೆ ಪ್ರೂವ್ ಮಾಡೋ ರೀತಿಯಲ್ಲಿ ಅವರು ಒಂದಷ್ಟು ವಿಚಾರಗಳನ್ನ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡೋದಕ್ಕೆ ಅವಕಾಶಗಳೆಲ್ಲವೂ ಕೂಡ ಇರುತ್ತೆ. ಇತ್ತ ಪಬ್ಲಿಕ್ ಪ್ರಾಸಿಕ್ಯೂಟರ್, ಇಲ್ಲ ನಾವು ಇಂಥ ಆರೋಪವನ್ನ ಮಾಡಿದ್ವಿ, ಅದಕ್ಕೆ ಪೂರಕವಾದಂಥ ಸಾಕ್ಷಿ ಇದು ನೋಡಿ, ಇವತ್ತು ಸಾಕ್ಷಿದಾರ ಬಂದಿದ್ದಾನೆ, ಈ ರೀತಿಯಲ್ಲಿ ಅವರು ಕೂಡ ಅದನ್ನ ಪ್ರೂವ್ ಮಾಡ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಜಡ್ಜ್ಗೆ ಎಲ್ಲವೂ ಕೂಡ ಕನ್ವಿನ್ಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೀಟಾಗಿ ಜಡ್ಜ್ಗೆ ಕನ್ವಿನ್ಸ್ ಆದಾಗ ಮಾತ್ರ ಮುಂದೊಂದು ದಿನ ಶಿಕ್ಷೆ ಪ್ರಕಟ ಆಗುತ್ತೆ. ಹಾಗಂದ ಮಾತ್ರ ಶಿಕ್ಷೆ ಪ್ರಕಟ ಆಗಿಯೇ ಬಿಡುತ್ತಾ ಗೊತ್ತಿಲ್ಲ. ಇಲ್ಲಿ ಮುಂದೆ ಏನು ಬೇಕಾದ್ರೂ ಆಗಬಹುದು. ಯಾವ ರೀತಿಯ ಉಲ್ಟಾ ಆಗುವಂತ ಸಾಧ್ಯತೆ ಇರುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಯಾರೊಬ್ಬ ಐ ವಿಟ್ನೆಸ್ ಇರ್ತಾನೆ ಅಂತ ಇಟ್ಕೊಳ್ಳಿ. ಇಂಥದ್ದು ಅಂತೂ ಒಂದು ದಿನಾಂಕವನ್ನು ನಿಗದಿ ಮಾಡ್ತಾರೆ, ನೀ ಅವತ್ತು ಬಂದು ಸಾಕ್ಷಿಯನ್ನ ಹೇಳಬೇಕು ಅಂತ ಹೇಳಿ. ಅವತ್ತೇನಾದ್ರೂ ಆತ ತಲೆ ತಪ್ಪಿಸ್ಕೊಂಡ ಅಥವಾ ಬರ್ಲೇ ಇಲ್ಲ ಆತ ವಿಚಾರಣೆಗೆ, ಅಥವಾ ಸಾಕ್ಷಿಯನ್ನ ಹೇಳೋದಿಕ್ಕೆ, ಅಥವಾ ಸಾಕ್ಷಿ ಹೇಳೋದಕ್ಕೆ ಬಂದಂತ ಸಂದರ್ಭದಲ್ಲೂ ಕೂತ ಆತ ಉಲ್ಟಾ ಹೊಡೆದ ಅಂತ ಇಟ್ಕೊಳ್ಳಿ. ಪೊಲೀಸರು ನನಗೆ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು, ನನಗೆ ಒತ್ತಾಯಪೂರ್ವಕವಾಗಿ ಹೇಳಿಸಿದ್ರು ಹಾಗೆ ಹೀಗೆ ಅಂತ ಹೇಳಿ, ಈ ರೀತಿಯಾಗಿ ಏನಾದರೂ ಸಾಕ್ಷಿಗಳು ಉಲ್ಟಾ ಹೊಡೆದ್ರೆ, ಸಾಕ್ಷಿಗಳು ವಿಚಾರಣೆಗೆ ಹಾಜರಾಗದೇ ಇದ್ರೆ ಆಗ ಪ್ರಕರಣ ಮತ್ತೆ ದಿಕ್ಕು ತಪ್ಪುವಂತ ಸಾಧ್ಯತೆ ಇರುತ್ತೆ, ಎಲ್ಲೆಲ್ಲೋ ಹೋಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಅಥವಾ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಾದರೂ ಆಸಕ್ತಿಯನ್ನ ಕಳ್ಕೊಂಡು ಸರಿಯಾದ ರೀತಿಯಲ್ಲಿ ವಾದವನ್ನ ಮಾಡದೇ ಇದ್ರೆ ಆಗ್ಲೂ ಕೂಡ ಪ್ರಕರಣ ದಿಕ್ಕು ತಪ್ಪುವಂತ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಟ್ರಯಲ್ ಎಷ್ಟು ಚೆನ್ನಾಗಿ ನಡೆಯುತ್ತೆ ಅದರ ಆಧಾರದ ಮೇಲೆ ಶಿಕ್ಷೆ ಪ್ರಕಟ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಾಗತ್ತೆ. ಹಾಗೆ Darshan ಪರ ವಕೀಲರು ಯಾರು, ಅವ್ರು ಎಷ್ಟರ ಮಟ್ಟಿಗೆ ಡಿಫೆಂಡ್ ಮಾಡ್ಕೊಳ್ತಾರೆ, ಅವ್ರೇನಾದ್ರೂ ಪೊಲೀಸರ ಲೋಪದೋಷಗಳನ್ನ ಎತ್ತಿ ಹಿಡಿಯುತ್ತಾರಾ, ತನಿಖಾಧಿಕಾರಿಗಳು ಮಾಡಿರುವಂತ ಎಡವಟ್ಟುಗಳನ್ನೇನಾದ್ರೂ ಎತ್ತಿ ಹಿಡಿದು ಜಡ್ಜ್ಗೆ ಏನಾದ್ರೂ ಕನ್ವಿನ್ಸ್ ಮಾಡ್ತಾರಾ, ಅದ್ರಲ್ಲಿ ಸಕ್ಸಸ್ ಆಗ್ತಾರಾ, ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಆ ಕಾರಣಕ್ಕಾಗಿ ಸಾಧಾರಣವಾಗಿ ತುಂಬಾ ಗಂಭೀರ ಪ್ರಕರಣಗಳಲ್ಲಿ ಬೇಲ್ ಸಿಗಲ್ಲ. ಬೇಲ್ ಸಿಕ್ಕಿ ಆರೋಪಿಗಳು ಹೊರಗಡೆ ಇದ್ದಾಗ ಸಾಕ್ಷಿಗಳ ಮೇಲೆ ಅವರು ಒತ್ತಡವನ್ನು ಹೇರಬಹುದು. ಸಾಕ್ಷಿಗಳಿಗೆ ನೋಡಪ್ಪ, ನಿನಗೆ ಇಂಥ ಒಳ್ಳೆ ಏರಿಯಾದಲ್ಲಿ ಇಂಥದ್ದೊಂದು ಒಳ್ಳೆ ಮನೆ ಕಟ್ಸ್ಕೊಟ್ಬಿಡ್ತೀನಿ, ನೀನು ಉಲ್ಟಾ ಹೊಡೆದು ಬಿಡು ಅಂತನೂ ಕೂಡ ಆತನಿಗೆ ಹೇಳ್ಬೋದು. ಆತನಾದ್ರೂ ಉಲ್ಟಾ ಹೊಡೆದ ಅಂತ ಆದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಆತನಿಗೆ ಇಂತಿಷ್ಟು ವರ್ಷ ಶಿಕ್ಷೆ ಅಂತ ಇರುತ್ತೆ. ಅಂಥವ್ರ ಶಿಕ್ಷೆಯನ್ನು ಅನುಭವಿಸಿ ಬರ್ತಾರೆ, ಆರಾಮಾಗಿ ಇವ್ರು ಕೊಟ್ಟಂತ ಆಸ್ತಿ ಪಾಸ್ತಿಯನ್ನ ಅನುಭವಿಸ್ಕೊಂಡು ಇದ್ದು ಬಿಡ್ತಾರೆ. ತುಂಬಾ ಪ್ರಕರಣಗಳು ಹಾಗಾಗುತ್ತೆ. ಇಲ್ಲಿ ಹಾಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಏನು ಬೇಕಾದ್ರೂ ಆಗಬಹುದು. ಶಿಕ್ಷೆ ಪ್ರಕಟ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಎಲ್ಲವೂ ಕೂಡ ಟ್ರಯಲ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡೋಣ ಟ್ರಯಲ್ ಯಾವಾಗ್ಲಿಂದ ಆರಂಭ ಆಗುತ್ತೆ ಎನ್ನುವಂತ ರೀತಿಯಲ್ಲಿ. ಹಾಗೆ ಇನ್ನೊಂದು ಗಮನಿಸಬೇಕಾಗಿರುವಂತ ವಿಚಾರ ಅಂದ್ರೆ, ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಅಥವಾ ಸೂಚನೆಯನ್ನು ಕೊಟ್ಟಿದೆ, ಟ್ರಯಲ್ ಅನ್ನ ಬೇಗ ಮುಗಿಸಿ ಎನ್ನುವ ರೀತಿಯಲ್ಲಿ. ಹೀಗಾಗಿ ಟ್ರಯಲ್ ಒಂದು 6 ತಿಂಗಳಲ್ಲಿ ಮುಗಿಯುತ್ತಾ, 1 ವರ್ಷದಲ್ಲಿ ಮುಗಿಯುತ್ತಾ, 1.5 ವರ್ಷದಲ್ಲಿ ಮುಗಿಯುತ್ತಾ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಶಿಕ್ಷೆ ಪ್ರಕಟ ಆಗೋದಿಕ್ಕೆ ಇನ್ನೂ ಒಂದಷ್ಟು ಸಮಯವಂತೂ ತೆಗೆದುಕೊಳ್ಳುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.